ಬೆಳಗ್ಗೆ ಎದ್ದು ನಾವು ನಿತ್ಯಕರ್ಮಗಳನ್ನು ಮುಗಿಸಿ ಬಳಿಕ ಒಂದು ಕಪ್ ಬಿಸಿಯಾಗಿರುವಂತಹ ಚಹಾ ಕುಡಿಯಲು ಬಯಸುತ್ತೇವೆ. ಇದರಿಂದ ನಮ್ಮ ದೇಹಕ್ಕೆ ಉಲ್ಲಾಸ ಸಿಗುವುದು. ಬಿಸಿ ಬಿಸಿಯಾಗಿರುವ ಚಹಾ, ಕಾಫಿ ಹೀಗೆ ಏನೇ ಆದರೂ ಕೆಲವರಿಗೆ ಅದು ತುಂಬಾ ಇಷ್ಟ. ಸ್ವಲ್ಪ ತಣ್ಣಗಾದರೂ ಅದನ್ನು ಅವರು ಕುಡಿಯುವುದಿಲ್ಲ. ಹೀಗಾಗಿ ಪ್ರತಿ ಸಲವೂ ಅವರಿಗೆ ಬಿಸಿಯಾಗಿರುವ ಚಹಾ ಬೇಕಾಗಿರುತ್ತದೆ. ಆದರೆ ಬಿಸಿ ಬಿಸಿಯಾಗಿರುವ ಕಾಫಿ ನಿಮಗೆ ಅಭ್ಯಾಸವಾಗಿರಬಹುದು. ಇದು ಯಾವ ರೀತಿಯ ಸಮಸ್ಯೆ ಉಂಟು ಮಾಡುವುದು ಎನ್ನುವುದು ಮಾತ್ರ ತಿಳಿದಿಲ್ಲ. ಯಾಕೆಂದರೆ ಬಿಸಿ ಚಹಾ ಕುಡಿಯುವ ಕಾರಣದಿಂದಾಗಿ ಅನ್ನನಾಳದ Cancer ಬರುವಂತಹ ಅಪಾಯವು ಹೆಚ್ಚಾಗಿರುವುದು ಎಂದು ಹೇಳಲಾಗುತ್ತದೆ. ಅಧ್ಯಯನಗಳು ಹೇಳಿರುವ ಪ್ರಕಾರ 60 ಡಿಗ್ರಿ ಸೆಲ್ಸಿಯಸ್ ಅಥವಾ 140 ಡಿಗ್ರಿ ಫ್ಯಾರನ್ಹೀಟ್ಗಿಂತ ಹೆಚ್ಚು ಬಿಸಿಯಾಗಿರುವ ಚಹಾ ಕುಡಿದರೆ ಅವರಿಗೆ ಅನ್ನನಾಳದ Cancer ಬರುವಂತಹ ಅಪಾಯವು ಹೆಚ್ಚಾಗಿ ಇರುವುದು. ಹೊಟ್ಟೆ ಮತ್ತು ಗಂಟಲಿನ ಮಧ್ಯೆ ಇರುವಂತಹ ಮಾಂಸದ ನಾಳವಾಗಿರುವಂತಹ ಅನ್ನನಾಳದ ಮೇಲೆ Cancer ಪರಿಣಾಮ ಬೀರುವುದು. ಅನ್ನನಾಳವು ಗಂಟಲಿನಿಂದ ಹೊಟ್ಟೆಗೆ ಆಹಾರ ಸರಬರಾಜು ಮಾಡುವಂತಹ ಕಾರ್ಯ ಮಾಡುವುದು. ಈ Cancer ಅನ್ನನಾಳದ ಒಳಗಿನ ಅಂಗಾಂಶಗಳಲ್ಲಿ ಬೆಳೆಯುವುದು. ಇದು ವಿಶ್ವದಾದ್ಯಂತ ಉಂಟಾಗುವ Cancer ಸಾವಿನ ಆರನೆಯ ಕಾರಣವಾಗಿದೆ. ಭಾರತದಲ್ಲಿ ಇದು ಆರನೆಯ ಸಾಮಾನ್ಯ Cancer ಆಗಿದೆ. ಇಂಟರ್ನ್ಯಾಷನಲ್ ಜರ್ನಲ್ ಆಫ್ Cancer ನಲ್ಲಿ ಪ್ರಕಟಗೊಂಡಿರುವ ಅಧ್ಯಯನ ವರದಿಯ ಪ್ರಕಾರ ಸುಮಾರು 40ರಿಂದ 75ರ ಹರೆಯದ 50,045 ಜನರನ್ನು ಈ ಅಧ್ಯಯನಕ್ಕೆ ಒಳಪಡಿಸಲಾಗಿದೆ. ಕೆಲವು ಜನರು ಚಹಾ, ಕಾಫಿ ಮತ್ತು ಇತರ ಕೆಲವು ಬಿಸಿ ಪಾನೀಯಗಳನ್ನು ಕುಡಿಯುವುದನ್ನು ಆನಂದಿಸುವರು. ಬಿಸಿ ಚಹಾ, ಕಾಫಿ ಕುಡಿಯುವ ಕಾರಣದಿಂದಾಗಿ ಅನ್ನನಾಳದ Cancer ಬರುವಂತಹ ಅಪಾಯವು ಹೆಚ್ಚಾಗಿ ಇರುವುದು ಎಂದು ಅಧ್ಯಯನಗಳು ಹೇಳಿವೆ. ಇದರಿಂದ ಬಿಸಿ ಪಾನೀಯವು ತಂಪಾಗುವ ತನಕ ಕಾದು ಬಳಿಕ ಅದನ್ನು ಕುಡಿಯಿರಿ ಎಂದು ಡಾಕ್ಟರ್ ಫರಾ ಇಸ್ಲಾಮಿ ಹೇಳುತ್ತಾರೆ. ಇವರು ಅಧ್ಯಯನದ ಪ್ರಮುಖರಾಗಿದ್ದರು. ತಾಜಾವಾಗಿ ತಯಾರಿಸಿದ ಚಹಾ ಕುಡಿಯುವ ಮೊದಲು 4 ನಿಮಿಷ ಕಾಯಬೇಕು, ಇದರ ಬಳಿಕ ಕುಡಿಯಬೇಕು ಎಂದು ವರದಿಗಳು ಹೇಳಿವೆ. 60 ಡಿಗ್ರಿ ಸೆಲ್ಸಿಯಸ್ಗಿಂತ ಬಿಸಿಯಾಗಿರುವಂತಹ ಚಹಾವನ್ನು 2 ದೊಡ್ಡ ಲೋಟಗಳಲ್ಲಿ ಕುಡಿಯುವ ಕಾರಣದಿಂದಾಗಿ ಅನ್ನನಾಳದ Cancer ಬರುವ ಸಾಧ್ಯತೆ 90% ಇರುವುದು ಎಂದು ಅಧ್ಯಯನಗಳು ಕಂಡುಕೊಂಡಿವೆ. ಈ ಅಧ್ಯಯನಗಳು ಕಂಡುಕೊಂಡಿರುವ ಮತ್ತೊಂದು ಅಂಶವೆಂದರೆ ಬಿಸಿಯಾಗಿರುವ ಯಾವುದೇ ಪಾನೀಯವನ್ನು ನೀವು ಇದೇ ರೀತಿಯಾಗಿ ಕುಡಿದರೆ ಇದು ಅನ್ನನಾಳದ Cancer ಬರುವ ಸಾಧ್ಯತೆ ಹೆಚ್ಚಿಸುವುದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.